ಹಾಯ್ ಫ್ರೆಂಡ್, ಇವತ್ತು ದೇವ್ರಿಗೆ ಹೋಗ್ತಿದ್ದೀವಿ.
ಹ್ಮ್ ಈಗ ಅಷ್ಟೇ ಅಂತೆ. ಪಾಪ್ಲು.
ನೀವೆಲ್ಗೆ ಹೋಗ್ತಿದ್ದೀರಾ?
ಪಾಪ್ಲು,
ಕಾಫಿ.
ಎಲ್ಲಿ ಹೋಗ್ತಾ ಇದೀಯಾ? ಬೂ ಹೋಗ್ತಾ ಇದೀಯಾ? ಅಷ್ಟೇ ಅವ್ರು.
ಎಲ್ಲಿಗೆ ಹೋಗ್ತಿರೋದು? ಸ್ವಾಮಿಗೆ ಹೇಳು. ನಾಮ ಚೆನ್ನಾಗಿ
ಪಾಪು.
ನೋಡ್ಕೊಂಡ್ ನೋಡ್ಕೊಂಡ್
ಓಯ್.
ಇವತ್ತು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೆ ನಾನು. ನಾವು ಎರಡು ಗಂಟೆಯಿಂದ ನಿದ್ದೆನೆ ಮಾಡಿ.
ಏ ದುಬಿ ದುಬಿ, ಓಯ್.
ನೀನ್ ಯಾವ್ದೋ
ಬಾಯ್ ಮಾಮ. ಬಾಯ್ ಮಾಮ. ಬಾ ತಾತಕ್ ಬಾಯ್ ಹೇಳು, ಬಾ. ಹೇಳು ಹೇಳು, ಬಾಯ್ ಹೇಳು, ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್. ಇದ್ರಾಗೆ ಬರ್ತಾರೆ.
ಅವನೇ ಮಾಡ್ತಾನೆ ಬಿಡು.
ನಿನ್ನ ಹತ್ರ ಬರ್ತಾರೆ.
ಬಾಯ್ ತಾತ, ತಾತಕ್ಕೆ ಬಾಯ್ ತಾತ.
ಅಪ್ಪ ಅಪ್ಪ.
ಬಾಯ್ ಬಾಯ್.
ಸಾಕು, ಓವರ್ ಆಕ್ಟಿಂಗ್ ಇದೆಲ್ಲ, ಓವರ್ ಆಕ್ಟಿಂಗ್ ಇದೆಲ್ಲ ಕಟ್.
ನಿಮ್ಗೆ ಏನ್ ಗೊತ್ತಾ, ನಾನು ಇವ್ರಿಗೆ ಬರ್ಡೇ ಗಿಫ್ಟ್ ಕೊಟ್ಟಿದ್ದೀನಿ. ಬರ್ಡೇ ಇರೋದು ಯಾವಾಗ್ಲೂ ಗೊತ್ತಿಲ್ಲ.
ಯಾವಾಗ್ಲೂ
ನಿಂದು ಯಾವಾಗ್ಲೂ ಅದೇ ಕೆಲಸ.
ಅವ್ರದ್ದು ನಂದಿ.
ಅಲ್ಲೇ ಕೊಳಗ ಆರಾಮಾಗಿ.
ಆಮೇಲೆ Twenty second twenty second twenty third. ಓ, ಇನ್ನೆರಡು ದಿನ ತಡಿ.
ಎಲ್ಲಿ ಎಲ್ಲಿ ಎಲ್ಲರೂ? ಅಬ್ಬಾ, ನೋಡ, ಅಂಗಡಿನ ಎಲ್ಲರೂ ಆಯ್ ಮಾಡ್ರಿ. ಓವರ್ ಓವರ್ ಆಕ್ಟಿಂಗ್.
ಪಾಪ ಅಮ್ಮ ಇಕ್ಕಿನ ಮೇಲೆ.
ಏಯ್.
ಒಲ್ಲಿ ಯಾಕಲ್ಲ ಧ್ರುವಿ?
ಯಾರ್ ಚಿಕ್ಕಪ್ಪಗ್ ಲಾಲಿ ಆಡ್ತಿದ್ಯೇನೋ?
ಸಾಕ್ ಸಾಕ್.
ನಾವು ಬೆಳಗ್ಗೆ ಕಣೋ, ಬೆಳಗ್ಗೆ
ಹಾ, ಮತ್ತೆ ಇರ್ತೇವ್ರೆ, ಹದಿನೈದು ದಿನ ಏನೋ ಬಿಡ್ತಾರಂತೆ.
ಏನ ಅಲ್ಲ, ಯಾರಿಗಾದ್ರೂ ಈಗ ರ್ಯಾಂಡಮ್ ಆಗಿ ಹಿಂಗೆ ಬರ್ತಾ ಇರ್ತಾರಲ್ವಾ, ಅವ್ರು ಬರ್ತಾ ಇರ್ತಾರೆ, ಆಂಟಿ ಬಾಯ್ ಅಂಕಲ್ ಬಾಯ್ ಅಂತ ಹಿಂಗೆ ಹೇಳ್ಬೇಕು ನೀವಿಬ್ರು.
ರ್ಯಾಂಡಮ್ ಆಗಿ ಮಾಡಿದ್ರೆ ಅವರೆಲ್ಲ ಓಕೆ ಬಾಯ್
This is your dare, ಆಯ್ತಾ?
okay.
ಅವರು ಮಾಡ್ಬೇಕು, ಅದು ಕಂಪ್ಲೀಟ್ ಆದಂಗೆ ಬರ್.
ಅಲ್ಲಿ ಯಾವ್ದೋ ಒಂದು ಆಂಟಿ ಮಾಡ್ತಾ ಬೈಯಿ ಅಂಕಲ್
ನೀವು ಮಾಡಿದ್ರೆ ಮಾತ್ರ ಅದು, ನೀವು ಮಾತ್ರ ಮಾಡಿದ್ರೆ ಅಲ್ಲ, ಅವರು ಮಾಡ್ಬೇಕು.
ಅಲ್ಲಿ ಬರ್ತಿದ್ರಲ್ಲ ಅವ್ರಿಗೆ ಬಾಯ್
ಮಾಡಲ್ಲ.
ಆ ಅಜ್ಜ ಬೇರೆ ಯಾರಿ ಬಾಯ್ ಮಾಡ್ಲಿ ಅಂತ ಯೋಚನೆ ಮಾಡ್ತಾರೆ.
ಅಜ್ಜಿ ಬಾಯ್.
ಯೋಚನೆ ಮಾಡ್ತಾ ಇದ್ದೀರಾ? ಈ ಬೆಳ್ ಬೆಳಗ್ಗೆ ಇವ್ಯಾವಲ್ಲ ಇವು ತಲ್ಕೆಟ್ಟೆವು ಅನ್ಕೊಂಡ್ ಹೋಗ್ತಾರೆ.
ಅಂಕಲ್ ಮುಂದೆನಾದ್ರೂ ಹೋಗ್ತಾ ಇಲ್ಲ, ಬೇರೆಯವ್ರಿಗಾದ್ರೂ ಬೇಡ ಕಣೆ, ಇವ್ರಿಗೆ ಯಾರು ಬೇಡ, ಚೆನ್ನಾಗಿಲ್ಲ ಇವ್ರು.
ಬಾಯ್ ಅಂಕಲ್.
ಈ ನೋಡ ಚೆನ್ನಾಗಿಲ್ಲ
ಮಾಡಿದ್ರು
ಮಾಡಿದ್ರಾ?
ಯಾ ಅವ್ರು ಮಾಡಿದ್ರು ಎಷ್ಟ್ ನೀಟಾಗಿ ಸ್ಮೈಲ್ ಮಾಡಿ ಮಾಡಿದ್ರು ಗೊತ್ತಾ? ಹೆಂಗ್ ಮಾಡಿದ್ರು?
ಬಾಯ್ ಮಾಡಿದ್ರು. ಓಕೆ, ನೆಕ್ಸ್ಟ್ ಅಲ್ಲಾರ ನೋಡೋಣ.
ಓಕೆ, ಒಂದು ಕಂಪ್ಲೀಟ್ ಮಾಡಿದ್ದಾರೆ.
ಇಲ್ಲಿ ಎಷ್ಟು ಕಂಪ್ಲೀಟು?
ಇನ್ನು ಯಾವ್ದನ ಒಂದು ಆಂಟಿಗೆ ಆಂಟಿನ ತೋರಿಸ್ತಿದ್ದಿಲ್ಲ
ಆಂಟಿಗ
ಹಾಯ್ ಫ್ರೆಂಡ್.
ಕೂಡ ರೋಡ್ನ
ನಮ್ ನಮ್ಮ ಮಾಮ ನೋಡಿ
ಅಳ್ತೆ ತೋರ್ಸ.
ಪಾಪ, ಅದ್ ಸಿಗ್ತಾನೂ ಇಲ್ಲ, ತಲೆ ಹಾಕ್ತಾನೆ.
ಅಳ್ತಕ್ಕೆ ಸಿಗ್ತಿಲ್ಲ. ಸಿಕ್ಸ್ ಪ್ಲಸ್.
ಏನ್ ಮಾಮ ಫಿಕ್ಸ್
ಏ
ಹಾ.
ಫ್ರೆಂಡ್ಸ್, ಬರೀ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಅಂತ ಇರ್ತಾಳೆ ಫ್ರೆಂಡ್ಸ್.
ಹಾ
ನೋಡಿ ಫ್ರೆಂಡ್ಸ್, ಇವಳು ಅಷ್ಟೇ ಫ್ರೆಂಡ್ಸ್. ತಿರುಗಿ ತಿರುಗಿ ಝೂಮ್ ಅಲ್ಲ, ಫುಲ್ ಝೂಮ್ ಆಗ್ತಾನೆ ಇರು.
ಯಾರನ್ನ
ಬರೀ ಇನ್ಸ್ಟಾಗ್ರಾಮ್ ಅಲ್ಲಿ ಇರ್ತಾರೆ ಫ್ರೆಂಡ್ಸ್ ಇವರಿಬ್ರು
ಇನ್ಸ್ಟಾಗ್ರಾಮ್ ಜಾಸ್ತಿ
ಫುಲ್ಲು.
ವಿಡಿಯೋ ಮಾಡ್ತಾ ಇದ್ದೀನಿ.
ಯಾ ಹಾಯ್.
ಅಮ್ಮನ್ ಬದುಕ್ಬೇಕಂತ ಕೇಳು.
ಮಾಮ, ನೀನ್ ಬದುಕ್ಬೇಕಾ?
ಬೇಕಾ?
ಹ್ಮ್, ಏನ್ ಸೆಲ್ಫಿಗಳು
ವಾಟ್ಸಪ್ ಹೋಗಲಿ.
ಸಾಕು, ನೋಡ್ಬೋದು.
ವಿಡಿಯೋ ಐತಿ ಅಂತ ಹೇಳಕ್ ಹೋಗ್ಬೇಡ್ರಿ.
ಅಮ್ಮ ನೋಡ, ಅವನೇ ಹೇಳ್ತಾನೆ ವೀಡಿಯೋ ಐತೆ ಅಂತ ಹೇಳಕ್ ಹೋಗ್ಬೇಡ.
ನಾವೇನಂತ ಸೀಕ್ರೆಟ್ ಏನು
ಹಲೋ ಫ್ರೆಂಡ್ಸ್.
ಅಣ್ಣ, ಸುಮ್ ಸುಮ್ನೆ ವೀಡಿಯೋ ಮಾಡ್ಬೇಡ ಬಿಡು.
ಯಾವ್ದೆಲ್ಲ ವಾಲ್ಪೇಪರ್ ಚೆನ್ನಾಗಿರೋದು ಹಾಕೋಣ.
ನಾನು ಏನ್ ಹೇಳ್ತಾನೆ?
ಬಹಳ ಗಲಾಟೆ ಮಾಡ್ತಾರೆ. ಈ ಬೇಡ ಕಣ್ರೆ.
ಎಲ್ಲ ಇಷ್ಟೇ ಕಣೆ, ಖಾಲಿ ಇಲ್ಲ. ನಾಲ್ಕು ಜನಕ್ಕೆ ಆಗುತ್ತೆ, ನಿಂತ್ಕೊಳ್ಳಿ. ಬೇಡ ಅಂದ್ರೆ ಬಿಡು, ಯಾಕೆ?
ಉಪವಾಸ ಇರ್ತೀನಿ ಅಂದ್ಬಿಟ್ಟು ಆಲ್ರೆಡಿ ಬಡಿಗೆ ಬಡಿಯಾಕ ಕುತ್ಕೊಂಡ್ಬಿಟ್ರು.
ಇಲ್ಲಿ ಏನ್ ಬೇಕು ಹೇಳಿ?
ಹಾ, ಎರಡ್ ಮಸಾಲೆ ದೋಸೆ, ಒಂದ್ ಇಡ್ಲಿ ವಡೆ.
ಫಸ್ಟ್ ರೋ ಇಂದ ಹುಡುಗರೆಲ್ಲ ಬರ್ತಾರೆ.
ಪಾಪ
ಏ ಪಾಪ ಪಾಪ ಎಲ್ಲಿ ಉಣ್ಸುತ್ತೆ ಎಲ್ಲಿ ಎಲ್ಲಿ
ಪಾಪು ಅಮ್ಮ, ಅವನಿಗೆ ಪಾಪಣ್ಣಿ ಅಂತ ಕಳಿಸ್ರಮ್ಮ.
ಎಲ್ಲ ಪಾಪು ಆಗ ಅಜ್ಜಿ ಮಗ್ಗೆಲ್ಲ ಐತೆ ಇನ್ನೊಂದ್ಸರಿ.
ಆ ಸೈಡಿಗೆ ಏ ಬಿಡಲಿ. ಸಿಂಚಕ್ ಒಂದ್ ಸ್ಟೋರಿ. ಈಗ ಟಿಫನ್ ಟೈಮ್.
ಅದು ಅದು ಸಾಕಾಗ್ಬಿಟ್ಟಿದೆ ಫ್ರೆಂಡ್.
ಅದು ಅದು ಸಾಕಾಗೋಯ್ತು. ಪ್ಲಸ್ ನಮ್ಮ ಅತ್ತಿಗೆ ವಡೆ ತಿಂತಾ ಇದ್ದಾಳೆ.
ಇಲ್ಲಿ ಕೊಡ.
ಆರ್ಡರ್ ಮಾಡಿ ನಮ್ದು ರೈಸ್ ಬಾತ್ ತಿಂದೆ ಮುಗೀತು, ಇನ್ನ ದೋಸೆ ಬಂದಿಲ್ಲ. ನಮ್ದು ಇನ್ನೇನ್ ಕರ್ಗೆ ಹೋಗ್ಬಿಡುತ್ತೆ.
ನಿಶಿತಾ ನಿಶಿತಾ ಏನ್ ವಿಡಿಯೋ ಮಾಡ್ತಿದ್ಯಾ? ಇನ್ನೂ ಬರ್ತಾ ಇಲ್ಲ ಕವಿ.
ತಡ.
ಏನ್ ಮಾತಾಡೋದು?
ಏನ್ ತಿಂದ್ ಬಂದೆ, ಏನ್ ಕತೆ?
ಮಾತಿಲ್ಲ ಕವಿ.
ಏನಿದೆ? ಎಷ್ಟನೇದು?
ಯಾವತ್ತು ತಿಂದೆ
ಮಸಾಲೆ ದೋಸೆ, ರೈಸ್ ಬಾತ್ ಎಲ್ಲ ಇವರು ಕುತ್ಕೊಂಡ್ರು. ನಮ್ದು ಒಂದೊಂದು ಕಿತ್ಕೊಂತೀನಿ ಇಷ್ಟು ನನಗೆ ಬಿಟ್ಟು ಕೊಟ್ಟು ಇನ್ನೆಲ್ಲ ತಗೊಂಡ್ ಬರ್ತೀನಿ.
ನನ್ನ
ಕ್ಯಾಪ್ಸಿಕಮ್ ಹಾಕಿದ್ದಾಳೆ ಪಲ್ಯಕ್ಕೆ. ಖಾರ ಆಯ್ತಲ್ಲ,
ಅಮ್ಮ ಬಳ್ಳಿಯನ್ನು ಸಾರು ಎತ್ಕೊಂಡು ತಿನ್ನು, ಸೂಪರ್.
ಹೆಂಗೈತೆ ತಿಂಡಿ?
ಕಾಯ್ಕಾಯ್ತೆ.
ಖಾರ ಅನ್ಸ್ತು ನನ್ಗೆ.
ಇಲ್ಲ ಕವಿ, ಸ್ವಲ್ಪನೂ ಖಾರ ಇಲ್ಲ.
ಕ್ಯಾಪ್ಸಿಕಮ್ ತಿಂದೆ, ಅದಕ್ಕೆ ಖಾರ ಅನ್ಸ್ತು.
ಏ ಖಾರ ಎಲ್ಲ ಐತಿಲ್ಲ, ಫುಲ್ ಸಪ್ಪೆ ಐತೆ ಅದಕ್ಕೆ.
ಹ್ಮ್, ಜಾಸ್ತಿ ಖಾರ.
ಬನ್ನಿ ಫ್ರೆಂಡ್ಸ್, ಮಸಾಲೆ ದೋಸೆ.
ತಿಂದ್ರೆ ಹೊಟ್ಟೆ ತುಂಬಲ್ಲ.
ನಂಗೆ ಈ ಹೋಟೆಲಲ್ಲಿ ಒಂದ್ ಪ್ಲೇಟ್ ಹೊಟ್ಟೆ ತುಂಬ್ತಾ ಇಲ್ಲ.
ಓ, ದೊಡ್ಡವ್ರು ಅವ್ರಿಗೆಲ್ಲ ಟೀ ಕುಡಿ ಕಾಫಿ.
ಬರುತ್ತಲ್ಲ, ಅದೆಂತದು ಅದೆಂತದೋ ಒಂದು ಸಾಂಗ್ ಐತಲ್ಲ, ಕರುಳ ಬಳ್ಳಿ ಅಂತದ ಬರುತ್ತಲ್ಲ, ಅದನ್ನ ಹೇಳ್ತಾನೆ.
ಇದು ಗಿಡ್ಡಿ ಬರ್ತಲ್ಲ, ಅದನ್ನ ಹೇಳ್ತೇನೆ. ಕರುಳ ಬಳ್ಳಿಯಾದರೂ ಅವಳೇ ನನಗೆ ದೇವತೆ, ಅದೇನೈತೆ.
ಯಾವ್ದದು? ಅದ್ ಯಾವ್ದೋ ಕರುಳ ಬಳ್ಳಿ ಬರುತ್ತಲ್ಲ ಅದು ಯಾವ್ದು?
ಜಗವು
ನೀನು ಜೀವ ನೀನು ದೈವ ಕೊಟ್ಟ ಒಲವು ನೀನು.
ಗೆಳೆಯ ನೀನೆ ಆಗಲಿ ಹರಕೆ ಮಾಡಿ ಹೇಳುವೆ ಉಸಿರ ಜೊತೆಗೆ ಮುಂದೆ ಗೊತ್ತಿಲ್ಲ.
ಯಾರಿಗೂ ಹಾಡು ಬರಲ್ಲ.
ಇದನ್ನ ಹಾಡ್ ಬರ್ಕೊಂಡು ಜನಸರ್ ಮುಂದೆ ಹೇಳ್ಬೇಕಾಗಿತ್ತು.
ಗುರುವೇ ಗುರು.
ನಗು ನಗುತ್ತಿರುವ ಕನಸಿನ ವರ ತಂದ ಎಂದೆಂದಿಗೂ ನಾನು ನೀನು ರಾಜರಾಣಿ ಏನೋ ಗೊತ್ತಿಲ್ಲ.
ನಂದವನಿ.
ಆ ಮೂವಿ ಚೆನ್ನಾಗೈತೆ ಸರ್, ಕಾಮಿಡಿ.
ಏ ಚೆನ್ನಾಯ್ತು, ನಾನ್ ಸಂಡೆ ನೋಡ್ದೆ.
ಉಪಾಧ್ಯಕ್ಷ.
ಸುಮ್ನಿರಲ್ಲ, ಅವ್ನ ಯಾಕೆ ಹೀಗೆ ಮಾಡ್ತೀರ ಮಾರ ಎಲ್ಲ.
ಅವಳು ಇನ್ನು ಮೈನರ್, ನಾನು ಇನ್ನು ಮೈನರ್.
ಸುಮ್ನಿರ ನೀ, ಅವ್ನು ಯಾಕೆ ಇದ್ ಮಾಡ್ತೀಯ?
ನಾನು ಏನು ಮಾಡಿಲ್ಲ ಮಾಮ.
ಫ್ರೆಂಡ್ಸ್, ಇದು ಏನಂತ ಕಮೆಂಟ್ ಮಾಡಿ, ನಾವೇನ್ರಾಗ ಹೋಗ್ತಾ ಇರ್ಬೋದು ಅಂತ.
ಹಾ, ಹೋಗ್ತಾ ಪಿಕಪ್ ಗಾಡಿ, ಪಿಕಪ್ ಗಾಡಿ
ಪಿಕಪ್ ಗಾಡಿ ಅಲ್ಲ, ಇಲ್ಲಿ ನೋಡಿದ್ರೆ ನಿಮ್ಗೆ ಏನಾರ ಗೊತ್ತಾಗ್ತೈತಾ ನಾವ್ ಎಲ್ಲಿ ಕೂತಿದ್ವಿ?
ಹಾಕಿದೀನಿ.
ಗೊತ್ತಾಗಲ್ಲ ಯಾರು.
ಗೊತ್ತಾಗಲ್ಲ.
ಗಿಡ್ಡಿ ಬರ್ತಾಳ ನೋಡು ಐಸ್ ಕ್ರೀಮ್. ಆಮೇಲೆ ಅವ್ರದ್ದು ಅಷ್ಟೇ.
ಕಾಪಿರೈಟ್.
ಅದ್ರಾಗ ಡ್ಯಾನ್ಸ್ ಮಾಡೋನೆ ನೋಡ್ಬೇಕು.
ನಿನಗೆ ನಾನು
ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದ ಇರು ಕೊನೆವರೆಗೂ. ಜಗವು ನೀನು, ಜೀವ ನೀನು, ದೈವ ಕೊಟ್ಟ.
ಏ ನಿರೀಕ್ಷಾ, ನಿಮ್ಗೆ ಒಬ್ರು ಫ್ರೆಂಡ್ ಇಲ್ಲೇ ತಾನೇ ಇರೋದು? ಫ್ರೆಂಡ ನಿಮ್ಗೆ ರಿಲೇಷನ್ ಅಲ್ಲ, ಯಾರೋ ನಿನ್ಗೆ ಮನೆಗ್ ಬಂದಿದ್ರಲ್ಲ.
ಯಾವ ಊರು? ಓ, ಅವರಾ ಇದ್ದಾರೆ.